ಸ್ನೇಹಿತರೆ ನಮಸ್ಕಾರ. ಮಧುಮಾಲಾ ಧ್ವನಿಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ದಿನದ ಕತೆ ಶುರು ಮಾಡೋಣವಾ? ಆಪರೇಷನ್ ವಿಸ್ಮಯ ಸಂಚಿಕೆ 3. ಸೌಗಂಧಿಕಾ ದೇವಿಯವರ ಸಾವಿನ ಕುರಿತು ವಿಸ್ಮಯ ಮಹಲಿನ ಕೆಲಸದಾಕೆ ಸುಮಿತ್ರಮ್ಮಳನ್ನು ವಿಚಾರಣೆ ಮಾಡುತ್ತಿದ್ದನು ಇನ್ಸ್ಪೆಕ್ಟರ್ ಸಾಮ್ರಾಟ್ ಚಕ್ರವರ್ತಿ. ಸುಮಿತ್ರಮ್ಮ ತಾನು ಬೆಳಗ್ಗೆ ಹಾಗೂ ಮಧ್ಯಾಹ್ನಕ್ಕೆ ನಮ್ಮ ಅಮ್ಮವರಿಗೆ ತಿಂಡಿ ಊಟದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದನ್ನು ಕೇಳಿದ ಮಾದೇವಯ್ಯ ಸುಮಿತ್ರಮ್ಮನ ಬಳಿ, ಅಲ್ಲಮ್ಮ, ನೀನು ನಿಮ್ಮ ಅಮ್ಮವರಿಗೆ ಮಧ್ಯಾಹ್ನಕ್ಕೇನ ಅಡುಗೆ ಮಾಡ್ತಿದ್ದೆ ಸರಿ, ಆದರೆ ರಾತ್ರಿ ಊಟಕ್ಕೆ ಅವರು ಏನು ಮಾಡ್ತಿದ್ರು ಅಂತ ಕುತೂಹಲದಿಂದ ಕೇಳಿದಾಗ, ಇಲ್ಲ ಬುದ್ಧಿ, ಅಮ್ಮವರು ರಾತ್ರಿ ಹೊತ್ತು ಊಟ ಮಾಡ್ತಿರ್ಲಿಲ್ಲ, ರಾತ್ರಿ ಕೇವಲ ಒಂದು ಹಣ್ಣು ಹಾಗೂ ಒಂದು ಲೋಟ ಹಾಲು ಕುಡಿದು ಮಲಗ್ತಿದ್ರು ಅಂತ ಹೇಳಿದ್ಲು. ನಿಮ್ಮ ಅಮ್ಮವರ ಡೆಡ್ ಬಾಡಿನ ನೀವೇನಾ ಮೊದಲು ನೋಡಿದ್ದು ಅಂತ ಸಾಮ್ರಾಟ್ ಚಕ್ರವರ್ತಿ ಕೇಳಿದಾಗ, ಹೌದು ಬುದ್ಧಿ, ನಾನು ಮಾಮೂಲಿಯಂತೆ ಬೆಳಗ್ಗೆ 7 ಗಂಟೆಗೆ ಕೆಲಸಕ್ಕೆ ಬಂದೆ. ಯಾವಾಗಲೂ ನಾನು ಬರೋ ಮೊದಲೇ ಅಮ್ಮವರೇ ಬೆಳಗ್ಗೆ ಬೇಗ ಎದ್ದು ಅಂಗಳಕ್ಕೆ ನೀರು ಹಾಕಿ ಬಾಗಿಲು ಸಾರಿಸಿ ರಂಗೋಲಿ ಹಾಕಿರೋರು. ಆದರೆ ಇವತ್ತು ನಾನು ಬಂದಾಗ ರಂಗೋಲಿ ಹಾಕೋದಿರಲಿ, ಇನ್ನೂ ಬಾಗಿಲು ಕೂಡ ತೆಗ್ದಿರಲಿಲ್ಲ. ಬಹುಶಃ ಅಮ್ಮವರಿಗೆ ಹುಷಾರಿಲ್ವೇನೋ, ಅದಕ್ಕೆ ಇನ್ನೂ ಮಲಗಿದ್ದಾರೆ ಅಂದ್ಕೊಂಡು ಬಾಗಿಲು ಗುಂಡಿ ಒತ್ತೋಣ ಅಂದ್ಕೊಂಡೆ. ಶಬ್ದ ಕೇಳಿ ಅಮ್ಮವರು ಗಾಬರಿ ಆಗ್ತಾರೇನೋ ಅಂತ ನಿಧಾನವಾಗಿ ಬಾಗಿಲು ಬಡಿಯೋಣ ಅಂತ ಬಾಗಿಲು ಮೇಲೆ ಕೈ ಇಟ್ಟೆ ಅಷ್ಟೆ, ಬಾಗಿಲು ತಂತಾನಾಗೆ ತೆಕ್ಕೊಳ್ತು. ಎಲ್ಲೋ ಅಮ್ಮವರೇ ನಾನು ಬರ್ತೀನಿ ಅಂತ ಬಾಗಿಲು ಚಿಲ್ಕ ತೆಗೆದು ಹಾಗೆ ಮುಂದಕ್ಕೆ ಹಾಕ್ಕೊಂಡು ಹೋಗಿರ್ಬೋದು ಅಂದ್ಕೊಂಡು ಒಳಗೋಗಿ ಅಮ್ಮವರೇ ಅಮ್ಮವರೇ ಅಂತ ತುಂಬ ಸಲ ಕೂಗಿದೆ. ಅವರು ಮಾತಾಡಲೇ ಇಲ್ಲ. ಅವರು ಇನ್ನೂ ಕೋಣೆಲೇ ಮಲಗಿರ್ಬೋದು ಅಂತ ಅವ್ರ ಕೋಣೆಗೆ ಹೋದೆ. ಅವ್ರ ಕೋಣೆ ಬಾಗಿಲು ಕೂಡ ತೆಗ್ದೇ ಇತ್ತು. ಅಮ್ಮವರು ಇನ್ನೂ ಮಲಗೇ ಇದ್ರು. ದಿನಾ ಬೆಳಿಗ್ಗೆ 5 ಗಂಟೆಗೆಲ್ಲ ಏಳೋರು ಇವತ್ತ್ಯಾಕೆ ಇನ್ನೂ ಎದ್ದಿಲ್ಲ, ಜ್ವರ ಗಿರ ಬಂದಿರ್ಬೋದೇನೋ ಅಂತ ಹತ್ರ ಹೋಗಿ ಮೈ ಮುಟ್ ನೋಡಿದೆ. ಮೈಯೆಲ್ಲ ಹಿಮದ ಹಾಗೆ ಕೊರಿತಿತ್ತು. ನಾನು ಎಷ್ಟು ಕೂಗಿದ್ರೂ ಅಮ್ಮವರು ಏಳಲೇ ಇಲ್ಲ ಬುದ್ಧಿ. ಗಾಬರಿಲಿ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಅದಕ್ಕೆ ಕೂಗ್ಕೊಂಡು ಹೊರಗೆ ಓಡ್ ಬಂದೆ. ಅಷ್ಟರಲ್ಲಿ ನರೇಶಣ್ಣ ಈ ಕಡೆನೇ ಬರ್ತಿದ್ರು. ಅವರಿಗೆ ವಿಷಯ ತಿಳಿಸ್ದೆ. ಅವರು ಒಳಗೆ ಬಂದು ಅಮ್ಮವ್ರ ಮೂಗ್ ಹತ್ರ ಬೆರಳಿಟ್ಟು ನೋಡಿ, ಅಮ್ಮ ಅವರು ಉಸಿರಾಡ್ತಿಲ್ಲ, ಅವರು ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗಿದ್ದಾರೆ ಅಂದ್ರು ಬುದ್ಧಿ ಅಂದವಳು ತನ್ನ ಮಾತು ಮುಗಿಯುವಷ್ಟರಲ್ಲಿ ಜೋರಾಗಿ ಬಿಕ್ಕಳಿಸತೊಡಗಿದ್ಲು. ಸುಮಿತ್ರಮ್ಮ, ಅಳೋದನ್ನ ಮೊದಲು ನಿಲ್ಲಿಸಿ. ನೀವು ಮಾತಾಡೋ ರೀತಿ, ನೀವು ನಡ್ಕೊಳ್ತಿರೋ ರೀತಿ, ನಿಮ್ಮ ಹಣೆಯಲ್ಲಿ ಮೂಡ್ತಿರೋ ಬೆವರಿನ ಹನಿಗಳನ್ನು ನೋಡ್ತಿದ್ರೆ ನನ್ಗ್ಯಾಕೋ ನಿಮ್ಮೇಲೆ ಅನುಮಾನ ಬರ್ತಿದೆ. ನಿಜ ಹೇಳಿ, ನಿಮ್ಮ ಅಮ್ಮ ಅವರು ನಿಜವಾಗ್ಲೂ ನೀವು ಬರೋದಕ್ಕಿಂತ ಮೊದಲೇ ಸತ್ತೋಗಿದ್ರಾ ಅಥವಾ ನೀವೇ ಏನಾದರೂ ಅಂತ ಪ್ರಶ್ನಾರ್ಥಕ ದೃಷ್ಟಿಯಿಂದ ಸುಮಿತ್ರಮ್ಮನ ಕಡೆಗೆ ಓರೇ ನೋಟ ಬೀರಿದ ಸಾಮ್ರಾಟ್ ಚಕ್ರವರ್ತಿ. ಮೊದಲೇ ಭಯದಿಂದ ನಡುಗುತ್ತಿದ್ದ ಸುಮಿತ್ರಮ್ಮ ಒಮ್ಮೆಲೆ ಸಾಮ್ರಾಟ್ ಚಕ್ರವರ್ತಿಯ ಕಾಲಿಗೆ ಬಿದ್ದವಳು, ಇಲ್ಲ ಬುದ್ಧಿ, ನಾನು ಹೇಳ್ತಿರೋದೆಲ್ಲ ನಿಜ. ಅಮ್ಮವರು ಹೇಗೆ ತೀರ್ಕೊಂಡ್ರು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಬರೋ ಮುಂಚೆ ಅಮ್ಮವರು ದೇವ್ರ ಪಾದ ಸೇರ್ಕೊಂಡಿದ್ರು. ಅಷ್ಟಕ್ಕೂ ನಾನು ಇಲ್ಲಿ 30 ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದೀನಿ ಬುದ್ಧಿ.
ಅಮ್ಮವರು ನನ್ನ ಒಡ ಹುಟ್ಟಿದ ತಂಗಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಿದ್ರು. ಅಂಥವರಿಗೆ ಕೆಟ್ಟದ್ದು ಮಾಡೋದಿರಲಿ, ಕೆಟ್ಟದ್ದು ಕೂಡ ನಾನು ಬಯಸಿದ್ದಿಲ್ಲ ಬುದ್ಧಿ ಅಂತ ಗೋಳಾಡತೊಡಗಿದ್ಲು. ಆಕೆಯ ಭುಜವನ್ನು ಹಿಡಿದು ಮೇಲೆತ್ತಿದ ಸಾಮ್ರಾಟ್ ಚಕ್ರವರ್ತಿ, ಅಲ್ಲಮ್ಮ, ನಿಮಗೆ ಹತ್ರತ್ರ ನನ್ನ ತಾಯಿ ವಯಸ್ಸಾಗಿದೆ, ಅಂಥದ್ರಲ್ಲಿ ನೀವು ನನ್ನ ಕಾಲಿಗೆ ಬೀಳೋದು ಸರಿನಾ? ಹೋಗ್ಲಿ, ನೀವು ಹೇಳ್ತಿರೋದು ನಿಜ ಅಂತಲೇ ಅಂದ್ಕೊಳ್ಳೋಣ. ಆದರೆ ಆಗ್ಲಿಂದ ನಾನು ಕೇಳಿದ ಪ್ರಶ್ನೆಗೆಲ್ಲ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡದೆ ನೆಲ ನೋಡ್ಕೊಂಡೇ ಮಾತಾಡ್ತಿದ್ದೀರಲ್ಲ. ಅಷ್ಟೇ ಅಲ್ಲದೆ ನಿಮ್ಮ ಮಾತಲ್ಲಿ ಸ್ಪಷ್ಟತೆಯೂ ಇಲ್ಲ, ತೊದಲಿಸ್ತಾನೆ ಮಾತಾಡ್ತಿದ್ದೀರಾ. ನೀವು ಮಾತಾಡ್ತಿರೋ ರೀತಿ ನೋಡ್ತಿದ್ರೆ ಎಂಥವರಿಗಾದರೂ ನಿಮ್ಮ ಮೇಲೆ ಅನುಮಾನ ಬರೋದು ಸಹಜಾನೇ ಅಂತ ಹೇಳಿದ ಸಾಮ್ರಾಟ್ ಚಕ್ರವರ್ತಿ. ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಬೇಡಿ ಬುದ್ಧಿ, ನಾನೇನು ಮಾಡಿಲ್ಲ. ಅದು ನನಗೆ ಮೊದಲಿಂದಲೂ ಪೊಲೀಸರು ಅಂದರೆ ತುಂಬ ಭಯ. ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ತುಂಬ ಭಯ ಆಗುತ್ತೆ ಬುದ್ಧಿ. ನಮ್ಮ ಮನೆ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಅಮ್ಮವರು ನನಗೆ ಜೀವನ ಕೊಟ್ಟ ದೇವತೆ ಅಂತ ದೇವತೆನ ಕೊಲೆ ಮಾಡೋಷ್ಟು ಹೀನ ಹೆಂಗಸು ನಾನಲ್ಲ. ಬೇಕಿದ್ರೆ ನೀವು ಯಾವ ದೇವ್ರನ್ನ ತೋರಿಸಿ ಪ್ರಮಾಣ ಮಾಡು ಅಂದರೂ ನಾನು ಮಾಡ್ತೀನಿ. ನನಗೂ ಅಮ್ಮವ್ರ ಸಾವಿಗೂ ಯಾವ ಸಂಬಂಧನೂ ಇಲ್ಲ ಬುದ್ಧಿ ಅಂತ ಮತ್ತೆ ಬಿಕ್ಕಳಿಸತೊಡಗಿದ್ಲು. ಇಷ್ಟೆಲ್ಲ ಕೇಳಿದ ಮೇಲೆ ಸಾಮ್ರಾಟ್ ಚಕ್ರವರ್ತಿಗೂ ಸುಮಿತ್ರಮ್ಮನ ಮಾತುಗಳು ಸತ್ಯನೇ ಇರ್ಬೋದು ಅಂತ ಅನಿಸೋದಕ್ಕೆ ಶುರುವಾಯಿತು. ಸರಿ ಸರಿ, ಅಳ್ಬೇಡಿ, ಮೊದಲು ಕಣ್ಣು ಹೊಸ್ಕೊಳ್ಳಿ, ನಾನು ನಿಮ್ಮ ಮಾತನ್ನ ನಂಬ್ತೀನಿ. ನೋಡಿ ಅಮ್ಮ, ನಾವು ಕೂಡ ನಿಮ್ಮ ಹಾಗೆ ಮನುಷ್ಯರು. ನೀವು ತಪ್ಪು ಮಾಡಿಲ್ಲ ಅಂದಮೇಲೆ ನಮ್ಮನ್ನು ನೋಡಿ ಭಯ ಪಡೋ ಅಗತ್ಯನೇ ಇಲ್ಲ. ಇನ್ನಾದರೂ ನಾನು ಕೇಳೋ ಪ್ರಶ್ನೆಗೆ ಧೈರ್ಯವಾಗಿ ಉತ್ತರ ಕೊಡಿ ಅಂದವನು, ಕೋಟಿಗಟ್ಟಲೆ ಆಸ್ತಿನ ನೋಡಿಕೊಂಡು ನಿಮ್ಮ ಅಮ್ಮವರು ಇಷ್ಟು ದೊಡ್ಡ ಎಸ್ಟೇಟ್ನಲ್ಲಿ ಒಬ್ಬರೇ ವಾಸ ಮಾಡ್ತಿದ್ರಾ ಅಂತ ಕೇಳ್ದ. ನಿಮ್ಮ ಮಾತನ್ನು ನಾನು ನಂಬ್ತೀನಿ, ಧೈರ್ಯವಾಗಿ ಮಾತನಾಡಿ ಅಂತ ಸಾಮ್ರಾಟ್ ಹೇಳಿದ ಒಂದೇ ಮಾತಿನಿಂದಾಗಿ ಈಗ ಸುಮಿತ್ರಮ್ಮನ ಭಯ ಕೊಂಚ ಕಡಿಮೆಯಾದಂತಿತ್ತು. ನಂತರ ಸುಮಿತ್ರಮ್ಮ ಸಾಮ್ರಾಟ್ನ ಬಳಿ, ಇಲ್ಲ ಬುದ್ಧಿ, ಅಮ್ಮವರಿಗೆ ಒಂಟಿಯಾಗಿರೋದು ಸ್ವಲ್ಪನೂ ಇಷ್ಟ ಇರಲಿಲ್ಲ. ಯಾವಾಗಲೂ ನನ್ನ ಸುತ್ತಮುತ್ತ ಜನರು ಓಡಾಡ್ಕೊಂಡಿರ್ಬೇಕು ಅಂತ ಆಸೆ ಪಡ್ತಿದ್ರು. ಪ್ರತಿದಿನ ಸಂಜೆ 5 ಗಂಟೆ ತನಕ ಅಮ್ಮವರ ಜೊತೆ ನಾನಿರ್ತಿದ್ದೆ. 6 ಗಂಟೆ ತನಕ ನರೇಶಣ್ಣ ಹಾಗೂ ಎಸ್ಟೇಟ್ನ ಕೆಲಸದವರೆಲ್ಲ ಇರ್ತಿದ್ರು ಅಂದವಳು ಯಾವುದೋ ಮುಖ್ಯವಾದ ವಿಷಯ ನೆನಪಾದಂತಾಗಿ, ಅಯ್ಯೋ, ನನಗೆ ಈ ವಿಷಯನೇ ಮರ್ತೋಗಿದ್ಯಲ್ಲ, ನಾನು ಹೇಗೆ ಇಂಥ ಮುಖ್ಯವಾದ ವಿಷಯನ ಮರ್ತೇ ಬಿಟ್ಟೆ ಅಂತ ತನ್ನ ತಲೆಗೊಮ್ಮೆ ತಾನೇ ಮೊಟಕಿಕೊಂಡವಳು, ಬುದ್ಧಿ, ಹಾಗೆ ಇನ್ನೊಂದು ವಿಷಯ, ಹೆದ್ರಿಕೆಲಿ ನನಗೆ ಆಗ್ಲೇ ಅದನ್ನ ಹೇಳೋದಕ್ಕೆ ಮರ್ತೋಗಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಅಮ್ಮವರ ಪ್ರೀತಿಯ ನಾಯಿ ಭೈರವ ಸದಾ ಅವರ ಜೊತೆನೇ ಇರ್ತಿತ್ತು. ರಾತ್ರಿ ಅವರ ಕೋಣೆಲೇ ಮಲಗ್ತಿತ್ತು. ಅದೋ ಅಲ್ಲಿ ನೋಡಿ, ಅಮ್ಮವರ ಮಂಚದ ಕೆಳಗೆ ಇರೋ ಹಾಸಿಗೆ ನಮ್ಮ ಭೈರವನದ್ದೇ. ಅದು ಯಾವಾಗಲೂ ಅಲ್ಲೇ ಇರ್ತಿತ್ತು. ಆದರೆ ಅಂತ ಒಂದು ಕ್ಷಣ ಮೌನ ವಹಿಸಿ ಪುನಃ ತನ್ನ ಮಾತನ್ನ ಮುಂದುವರೆಸಿದವಳು, ಆದರೆ ಬುದ್ಧಿ, ಇವತ್ತು ಅದನ್ನ ಹೊರಗೆ ಗೂಡಲ್ಲಿ ಕಟ್ಟಾಕಿದ್ದಾರೆ. ಬೆಳಗ್ಗೆ ನಾನು ಬಂದಾಗಲೂ ಅದು ಗೂಡಲ್ಲೇ ಇತ್ತು. ಅದನ್ನ ಗೂಡಲ್ಲಿ ನೋಡಿ ನನಗೆ ಆಶ್ಚರ್ಯ ಆಯಿತು ಬುದ್ಧಿ. ಯಾಕಂದ್ರೆ ಅಮ್ಮವರಂತೂ ಅದನ್ನ ಒಂದಿನಾನು ಗೂಡಲ್ಲಿ ಹಾಕ್ತವ್ರಲ್ಲ.
ಯಾರಿದ್ನ ಇಲ್ಲಿ ಕಟ್ಟು ಹಾಕಿದ್ದು ಅಂದ್ಕೊಂಡು ಹತ್ರ ಹೋದೆ. ಅದ್ಯಾಕೋ ತುಂಬ ಮಂಕಾಗಿತ್ತು, ಕಣ್ಣಲ್ಲಿ ನೀರು ತುಂಬಿತ್ತು. ದಿನ ನಾನು ಬಂದಾಗ ನನ್ನ ಹತ್ರ ಓಡಿ ಬರ್ತಿದ್ದ ಭೈರವ ಇವತ್ತು ನಾನಾಗೇ ಹತ್ರ ಹೋದರೂ ಏನು ಪ್ರತಿಕ್ರಿಯೆ ನೀಡದೆ ನನ್ನೇ ನೋಡ್ತಿತ್ತು. ಅದ್ಯಾಕೆ ಬೇಸರದಲ್ಲಿದೆ, ಅದನ್ನ ಅಲ್ಲಿ ಕಟ್ಟಾಕಿದ್ಯಾರು ಅಂತ ಅಮ್ಮವ್ರ ಹತ್ರನೇ ಕೇಳೋಣ ಅಂತ ಅಂದ್ಕೊಂಡೆ. ಆದರೆ ಒಳಗೆ ಬೇರೆನೇ ಅನಾಹುತ ಆಗೋಗಿತ್ತು ಅಂತ ಸೆರಗಂಚಿನಿಂದ ಪುನಃ ತನ್ನ ಕಣ್ಣೀರನ್ನು ಒರೆಸಿಕೊಂಡ್ಳು. ಸುಮಿತ್ರಮ್ಮನ ಮಾತುಗಳನ್ನು ಕೇಳಿ ಆಶ್ಚರ್ಯಗೊಂಡ ಸಾಮ್ರಾಟ್ ಚಕ್ರವರ್ತಿ, ಓ, ಹೊರಗೆ ಒಂದು ನಾಯಿ ಬೇರೆ ಇತ್ತಾ, ನಾನು ಗಮನಿಸಲೇ ಇಲ್ವಲ್ಲ ಅಂದಾಗ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಮಾತನಾಡಿ, ಹೌದು ಸಾಹೇಬ್ರೆ, ಇಲ್ಲಿ ಒಂದು ನಾಯಿ ಇದೆ. ಬಂಗ್ಲೆ ಎಂಟ್ರೆನ್ಸ್ನ ಒಂದು ಪಕ್ಕದಲ್ಲಿ ಗೂಡಿತ್ತಲ್ಲ, ನಾಯಿ ಅದರಲ್ಲೇ ಇತ್ತು. ಆ ಕ್ಷಣ ಬಂಗಲೆ ಸೌಂದರ್ಯವನ್ನ ಸವೀತಿದ್ದ ನೀವು ನಾಯಿಯನ್ನ ಗಮನಿಸಲಿಲ್ಲ ಅನ್ಸುತ್ತೆ. ಅದಂತೂ ನೋಡೋದಕ್ಕೆ ಸೇಮ್ ಸಿಂಹದ ಹಾಗೆ ಇತ್ತು ಸಾಹೇಬ್ರೆ. ಸುಮಿತ್ರಮ್ಮ ಹೇಳಿದ ಹಾಗೆ ನಾನು ಕೂಡ ಅದ್ರ ಕಣ್ಣಲ್ಲಿ ನೀರಿರೋದನ್ನ ಗಮನಿಸಿದೆ. ನಾಯಿ ಕೂಡ ಮನುಷ್ಯರ ಹಾಗೆ ಅಳೋದನ್ನ ನಿಮಗೆ ತೋರಿಸ್ಬೇಕು ಅಂದ್ಕೊಂಡೆ, ಆದರೆ ಅಷ್ಟೊತ್ತಿಗಾಗಲೇ ನೀವು ಒಳಗೆ ಬಂದಿದ್ರಿ, ಮತ್ತೆ ಆ ವಿಷಯ ನನಗೂ ಮರ್ತೋಯ್ತು ಎಂದನು. ಮೊದಲೇ ಸೌಗಂಧಿಕಾ ದೇವಿಯವರ ಸಾವಿನ ಕುರಿತು ಸಣ್ಣ ಅನುಮಾನ ಹೊಂದಿದ್ದ ಸಾಮ್ರಾಟ್ ಚಕ್ರವರ್ತಿಯ ಮನದಲ್ಲೀಗ ಸುಮಿತ್ರಮ್ಮ ನಾಯಿಯ ಬಗ್ಗೆ ಹೇಳಿದ್ದನ್ನ ಕೇಳಿ ಆತನ ಅನುಮಾನ ಇನ್ನೂ ಬಲವಾಗತೊಡಗಿತ್ತು. ಸಾಮ್ರಾಟ್ ಯಾವುದೋ ಗಹನವಾದ ಆಲೋಚನೆಯಲ್ಲಿ ಮುಳುಗಿರೋದನ್ನ ಕಂಡ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ, ಸಾಹೇಬ್ರೆ, ಇನ್ನೂ ಏನು ಯೋಚನೆ ಮಾಡ್ತಿದ್ದೀರಾ? ಈ ಮಹಿಳೆದು ಸಹಜ ಸಾವು. ಈ ಬಾಡಿನ ಈಗಲೇ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ ಮತ್ತೆ ಇವರ ಕಡೆಯವರು ಯಾರಾದರೂ ಇದ್ರೆ ರಿಟರ್ನ್ ಮಾಡೋಣ, ಅಲ್ಲಿಗೆ ನಮ್ಮ ಕೆಲಸ ಮುಗಿಸ್ಬಿಡೋಣ ಅನ್ನುತ್ತಿದ್ದ ಹಾಗೆ ಆತನ ಮಾತನ್ನ ಅರ್ಧದಲ್ಲೇ ತಡೆದ ಸಾಮ್ರಾಟ್ ಚಕ್ರವರ್ತಿ, ಸ್ಟಾಪ್ it Madevaiah, ಇದು ನೀವು ಅಂದ್ಕೊಂಡಿರೋ ಹಾಗೆ ನಾರ್ಮಲ್ ಡೆತ್ ಅಂತ ನನಗೆ ಅನಿಸ್ತಿಲ್ಲ. ಈಕೆಗೆ ನಿಜವಾಗ್ಲೂ ಹೃದಯಾಘಾತನೇ ಆಗಿದ್ರೆ ಈಕೆ ಎದೆ ನೋವಿಂದ ಸ್ವಲ್ಪನಾದರೂ ಒದ್ದಾಡ್ತಿದ್ರು ತಾನೆ. ಬಾಡಿ ಇರೋ ಪೊಸಿಷನ್ ನೋಡಿ ಹೇಗಿದೆ ಅಂತ. ಈಕೆ ಮಲಗಿರೋ ಸ್ಥಿತಿ ನೋಡಿದರೆ ಈಕೆ ನೋವಿಂದ ಒದ್ದಾಡಿರೋ ಯಾವ ಲಕ್ಷಣವೂ ಇಲ್ಲ. ಅಲ್ಲಿ ನೋಡಿ, ಹಾಸಿಗೆ ಮೇಲೆ ಹಾಕಿರೋ ಬೆಡ್ಶೀಟ್ಗಳು, ಆಕೆಯ ಮೈ ಮೇಲೆ ಹೊದ್ಕೊಂಡಿರೋ ಬ್ಲಾಂಕೆಟ್ ಸ್ವಲ್ಪವೂ ಸರಿದಿಲ್ಲ. ಅಲ್ಲದೆ ಆ ಕೆಲಸದ ಹೆಂಗಸಿನ ಮಾತನ್ನ ಕೇಳಿದ್ರಿ ತಾನೆ, ಯಾವಾಗಲೂ ಇವರ ಜೊತೆನೇ ಇರ್ತಿದ್ದ ನಾಯಿ ಕೂಡ ಇವತ್ತು ಗೂಡಿನಲ್ಲಿ ಕಟ್ಟಿ ಹಾಕಲಾಗಿದೆಯಂತೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇದೊಂದು ಪ್ರೀ ಪ್ಲಾನ್ಡ್ ಮರ್ಡರ್ ಅಂತ ಅನಿಸ್ತಿದೆ. ಸಿಟಿಯಿಂದ ಆಚೆ ಇಷ್ಟು ದೂರದಲ್ಲಿರೋ ಈ ಎಸ್ಟೇಟ್ನ ಒಂಟಿ ಮನೆ, ಈ ಒಂಟಿ ಮನೆಯಲ್ಲಿ ವಾಸಿಸ್ತಿರೋ ಈ ಒಂಟಿ ಮಹಿಳೆಯನ್ನ ಟಾರ್ಗೆಟ್ ಮಾಡಿ ಯಾರೋ ಬೇಕಂತಲೇ ಈ ಕೆಲಸ ಮಾಡಿದ್ದಾರೆ ಅಂತ ನನ್ನ ಮನಸ್ಸಿಗೆ ಬಲವಾಗಿ ಅನಿಸ್ತಿದೆ ಅಂತ ತನ್ನ ಮನದಲ್ಲಿ ಮೂಡಿದ ಅನುಮಾನನ ಮಾದೇವಯ್ಯನ ಮುಂದೆ ವ್ಯಕ್ತಪಡಿಸಿದ್ದ. ಸಾಮ್ರಾಟ್ ಚಕ್ರವರ್ತಿಯ ಅನುಮಾನದಂತೆ ಸೌಗಂಧಿಕಾದೇವಿಯವರ ಸಾವು ಪೂರ್ವ ನಿಯೋಜಿತ ಕೊಲೆಯೇ ಇರಬಹುದೇ? ಅಷ್ಟಕ್ಕೂ ಸದಾ ಸೌಗಂಧಿಕಾದೇವಿಯವರ ಜೊತೆಯಲ್ಲೇ ಇರುತ್ತಿದ್ದ ಆಕೆಯ ಪ್ರೀತಿಯ ನಾಯಿ ಭೈರವನನ್ನ ಗೂಡಿನಲ್ಲಿ ಕಟ್ಟಿ ಹಾಕಿದ್ದವರಾದರೂ ಯಾರು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. Thank you.